ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ನ ಸೀಟು ಬೇಕು ಅಂತಂದ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂತಹ ವಿದ್ಯಾರ್ಥಿಗಳು, ಸೊ ಒಂದು ಪರ್ಸೆಂಟೇಜ್ ಅರವತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಹೆಚ್ಚಿಗೆ ಪ್ರಶ್ನೆಗಳೇನೆಂದರೆ, ನಮಗೆ ಮೂರನೇ ಅರ್ಹತಾ ಪಟ್ಟಿ ಥರ್ಡ್ ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸೊ ನಮ್ಮ ಪರ್ಸೆಂಟೇಜ್ ಅರವತ್ತರಿಂದ ಎಪ್ಪತ್ತೆರಡು ತನಕ ಇದೆ, ಮೆಜಾರಿಟಿ ಕೇಳ್ತಿರುವಂಥದ್ದು ಅರವತ್ತೈದು ಪರ್ಸೆಂಟ್ ಮೇಲಿದೆ ಅಂತಾನೆ. ಸೊ ನಮಗೆ ಏನೋ ಥರ್ಡ್ ಎಲಿಜಿಬಿಲಿಟಿ ಲಿಸ್ಟ್ ಮೂರನೇ ಅರ್ಹತಾ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ, ನಾವು ಎಲಿಜಿಬಲ್ ಇದೆ ಅಂತ ಅಂದ್ಬಿಟ್ಟು. ಸೊ ನಂತರದಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂತಂದ್ರೆ, ಸೀಟು ಉಳಿದಿದೆಯಾ ಬಿ ಎಡ್ಗೆ, ಸೊ ಗೌರ್ಮೆಂಟ್ನ ಸೀಟ್ಗಳು? ಸೊ ಇದ್ರ ಬಗ್ಗೆ ಸಾಕಷ್ಟು ಜನ ಈ ಒಂದು ವಿದ್ಯಾರ್ಥಿಗಳು ಕೇಳ್ತಿರುವಂಥದ್ದು. ಯಾಕಂದ್ರೆ ಮೂರನೇ ಎಲಿಜಿಬಿಲಿಟಿ ಅರ್ಹತಾ ಪಟ್ಟಿ ಪ್ರಕಟ ಆಗಬೇಕು ಅಂದ್ರೆ ಸೀಟ್ ಇದ್ರೆ ಪ್ರಕಟ ಮಾಡ್ತಾರೆ. ಸೊ ಅದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ, ಡೌಟ್ಸ್ ಇದ್ರ ಟೋಟಲ್ ಆಗಿ ಈ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಆ ಒಂದು ವಿಷಯ, ಆ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಆದಷ್ಟು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಡೌಟ್ ಅಂತೂ ಕ್ಲಿಯರ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಮೆಲ್ಲ ಪ್ರತಿ ಪ್ರಶ್ನೆಗಳಿಗೂ ಆನ್ಸರ್ ಸಿಗುತ್ತೆ. ಮತ್ತೆ ಡೌಟ್ ಬಂದರೂ ಕೂಡ ಮುಂದಕ್ಕೆ ಈ ಒಂದು ವಿಡಿಯೋ ನೋಡಿದ್ರೆ ಸೊ ಒಂದು ಕ್ಲಾರಿಟಿ ಅಂತೂ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಬಿ ಎಡ್ ಕುರಿತು ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D ಎಫ್ಸ್ಗಳು upload ಆಗ್ತಾ ಇರ್ತವೆ. ಇನ್ಸ್ಟಾಗ್ರಾಮಿಂದ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು. ಈ ಥರ ಆಗಿದ್ದ ಸಮಸ್ಯೆಗಳು ಏನು ಎತ್ತ ಯಾರನ್ನ ಕೇಳಬೇಕು ಅಂತ ಗೊತ್ತಿಲ್ಲ ಅಂದ್ರೆ ಕನ್ನಡ ವೇದನ ಡೈರೆಕ್ಟ್ ಆಗಿ ಕೇಳ್ಬೋದು ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ನಮ್ಗೇನು ಬೇಜಾರಿಲ್ಲ. ಸೊ ಈ ಒಂದನ್ನು ಕೂಡ ವೀಕ್ಷಣೆ ಮಾಡ್ಕೋಬಹುದು ಅಂತ ಹೇಳ್ತಾ, ಇದೀಗ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆಗೆ ಒಂದೊಂದಾಗಿ ಉತ್ತರ ಕೊಡ್ತಾ ಹೋಗೋಣ. ಸೊ ನಾನು ಎಲ್ಲ ಒಂದು ಕ್ವಶನ್ ಮಿಕ್ಸ್ ಮಾಡಿ ತಗೊಂಡ್ಬಿಟ್ಟಿದ್ದೀನಿ. ಒಟ್ಟಿನಲ್ಲಿ ಪರ್ಸೆಂಟೇಜು ಅರವತ್ತರಿಂದ ಎಪ್ಪತ್ತೆರಡು ಇದೆ. ಒಬ್ಬೊಬ್ರು ಒಂದೊಂದು ಪರ್ಸೆಂಟೇಜ್ ಹೇಳ್ತಾ ಇದ್ದೀರಿ, ಆರ್ಟ್ಸು, ಕಾಮರ್ಸು ಅಂತೆಲ್ಲ, ಸೈನ್ಸು ಅಂತೆಲ್ಲ ಹೇಳ್ತಾ ಇದ್ದೀರಿ. ಸೊ ಈಗ ಅರವತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಇರೋರಿಗೆ ಥರ್ಡ್ ಎಲಿಜಿಬಿಲಿಟಿ ಲಿಸ್ಟ್ ಪ್ರಕಟ ಆಗುತ್ತಾ? ಸೊ ಬಿ ಎಡ್ ಸೀಟ್ ಎಷ್ಟಿದೆ, ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಬೇಕು ಅಂದ್ರೆ ಒಂದು ಕ್ಲಾರಿಟಿ ಕೊಡ್ತೀನಿ ನಾನು. ಏನು ಕ್ಲಾರಿಟಿ ಅಂದರೆ, ಮೊದಲನೇದಾಗಿ ಸೊ ಕೊನೆವರೆಗೂ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಬಿ ಎಡ್ಗೆ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೊ ಕೊನೆ ದಿನಾಂಕ ಅಂತ ಅವಕಾಶನ ಕೊಟ್ಟರು. ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕಲ್ಲ. ಸೊ ಈ ಅವಕಾಶ ಕೊಟ್ಟರು. ಸೊ ಡೇಟಲ್ಲಿ ಎಕ್ಸ್ಟೆಂಡ್ ಮಾಡಿಬಿಟ್ಟು, ಸೊ ನಂತರದಲ್ಲಿ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ ಮೂರರಂದು ಅರ್ಹತಾ ಪಟ್ಟಿಯನ್ನು ಪ್ರಕಟ ಮಾಡಿದ್ರು. ಸೊ ಎಲಿಜಿಬಲ್ ಲಿಸ್ಟ್ ಅಂತ ಕಳೆದ ಬಾರಿ ಪ್ರೋಸೆಸ್ಗಿಂತ ಈ ಬಾರಿ ಚೇಂಜಸ್ ಅನ್ನ ಮಾಡ್ಕೊಂಡ್ರು. ಮೊದಲು ಕಳೆದ ವರ್ಷಗಳಲ್ಲಿ ಮೆರಿಟ್ ಲಿಸ್ಟ್ ಅಂತ ಪ್ರಕಟ ಮಾಡ್ಬಿಡ್ತಾ ಇದ್ರು. ಮೆರಿಟ್ ಲಿಸ್ಟ್ ಅಂದ್ರೆ ಯಾವ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟ ಮಾಡ್ತಿರೋ ಅದರಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ತಿತ್ತು, ಅದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ತಿತ್ತು. ನಂತರದಲ್ಲಿ ಎಲಿಜಿಬಲ್ ಅಂದ್ರೆ ಬಟ್ not selected ಅಂತ ವಿದ್ಯಾರ್ಥಿಗಳದ್ದಾಗಿರ್ಬೋದು, ರಿಜೆಕ್ಷನ್ ಲಿಸ್ಟ್ ಮೂರನ್ನ ಪ್ರಕಟ ಮಾಡ್ತಿರೋ, ಕಟ್ ಆಫ್ ಇನ್ನೊಂದು ಮತ್ತೊಂದೆಲ್ಲ ಜೊತೆಗೆ. ಬಟ್ ಈ ಬಾರಿ ಅವರು ಎಲಿಜಿಬಲ್ ಲಿಸ್ಟ್ ಅನ್ನ ಪ್ರಕಟ ಮಾಡಿದ್ರು, ಯಾವ ವಿದ್ಯಾರ್ಥಿಗಳು ಎಲಿಜಿಬಲ್. ನಂತರದಲ್ಲಿ ಅವ್ರು ಹೇಳಿದ್ದು ಒನ್ ಇಷ್ಟು ಟೂ ಬೇಸ್ ಮೇಲೆ ಎಲಿಜಿಬಲ್ ಲಿಸ್ಟ್ ಬಿಟ್ಟಿದೀವಿ ಅಂತ. ಒಂದು ಸೀಟ್ ಇದೆ ಅಂದ್ರೆ ಇಬ್ಬರು ವಿದ್ಯಾರ್ಥಿಗಳನ್ನ ಪರಿಗಣಿಸಿ ಅರ್ಹತಾ ಪಟ್ಟಿಯನ್ನ ಇಲಾಖೆಯವರು ಪ್ರಕಟ ಮಾಡಿದ್ರು ಡಿಸೆಂಬರ್ ಹದಿಮೂರನೇ ತಾರೀಕಿನಂದು. ಸೊ ಅದರಲ್ಲಿ ಆರ್ಟ್ಸ್, ಕಾಮರ್ಸ್ ಒಂದು ಲಿಸ್ಟ್ ಆದರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂದು ಲಿಸ್ಟ್ ಇತ್ತು. ನಂತರದಲ್ಲಿ ಆ ಒಂದು ಲಿಸ್ಟ್ ಅಲ್ಲಿ ಸುಮಾರು ಮೂವತ್ನಾಲ್ಕು ಸಾವಿರ ವಿದ್ಯಾರ್ಥಿಗಳ ಹೆಸರಿತ್ತು, ಮೂವತ್ತ ಮೂರುವರೆ ಸಾವಿರ ಸಮಥಿಂಗ್ ಹೆಸರಿತ್ತು. ಓಕೆ, ಮೂವತ್ನಾಲ್ಕು ಸಾವಿರ ಅಂತಾನೆ ತಗೊಳ್ಳೋಣ. ಸೊ ಅದ್ರ ಪ್ರಕಾರ ಹದಿನೇಳು ಸಾವಿರ ಆಸುಪಾಸು ಸೀಟ್ಗಳು ಇತ್ತು ಗೌರ್ಮೆಂಟ್ದು.
ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಆ ಲಿಸ್ಟಲ್ಲಿ ಹೆಸರು ಬಂದಿಲ್ಲ. ಕೆಲವು ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಲಿಸ್ಟಲ್ಲೇ ಹೆಸರಿಲ್ಲ ಅವ್ರದ್ದು. ಯಾವ್ಯಾವ ವಿದ್ಯಾರ್ಥಿಗಳು ಅಂದರೆ ಎಪ್ಪತ್ತ ನಾಲ್ಕು ಪರ್ಸೆಂಟ್ಗಿಂತ ಎಪ್ಪತ್ತೈದು ಪರ್ಸೆಂಟ್ ಆಸುಪಾಸಿಗಿಂತ ಕಡಿಮೆ ಇತ್ತಲ್ಲ, ಈ ಎಲ್ಲ ವಿದ್ಯಾರ್ಥಿಗಳ ಹೆಸರು ಬಂದಿರಲಿಲ್ಲ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ವಿದ್ಯಾರ್ಥಿಗಳ ಮನವಿ ಹೋಯ್ತು, ಇನ್ನೊಂದಾಯ್ತು, ಮತ್ತೊಂದಾಯ್ತು. ಸೊ ಇದೆಲ್ಲ ನೋಡಿ ಇಲಾಖೆಯಲ್ಲಿ ಸೀಟ್ ಉಳ್ಕೊಂತಿಲ್ವ ಗೊತ್ತಿಲ್ಲ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಹೊಸ ವರ್ಷದ ದಿನನೇ ಒಂದು ಗುಡ್ ನ್ಯೂಸ್ ಥರ ಕೊಟ್ಟರು. ಬಟ್ ಎಪ್ಪತ್ತೆರಡು ಪರ್ಸೆಂಟ್ ಮೇಲಿದ್ದವರಿಗೆ ಮಾತ್ರ, ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕೂವರೆ ಸಮಥಿಂಗ್ ಈ ಒಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಎಲಿಜಿಬಲ್ Verification ಲಿಸ್ಟನ್ನು ಪ್ರಕಟ ಮಾಡಿದ್ರು. ಆರ್ಟ್ಸ್ ವಿದ್ಯಾರ್ಥಿಗಳು, ಕಾಮರ್ಸ್ ವಿದ್ಯಾರ್ಥಿಗಳು ಇನ್ಕ್ಲೂಡ್ ಅಂತ ಹೇಳಿದ್ರು. ಸೈನ್ಸ್ ವಿದ್ಯಾರ್ಥಿಗಳು ಬರಲಿಲ್ಲ. ಅದು ಸುಮಾರು ಐದು ಸಾವಿರ ಆಸುಪಾಸು, ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳು ಇನ್ಕ್ಲೂಡ್ ಆದರು, ಜಾಯ್ನ್ ಆದರು ಈ ಒಂದು Verification ಲಿಸ್ಟ್ಗೆ. Verification ಮಾಡಿಸ್ಕೊಳ್ಳಿ ಅಂತ ಜನವರಿ ಎರಡರಿಂದ ಜನವರಿ ಆರರ ತನಕ ಅವಕಾಶ ಕೊಟ್ಟರು. ನಂತರದಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ ಮೂರರಂದು ಪ್ರಕಟ ಆಗಿತ್ತು. ಸಾಕಷ್ಟು ಜನಕ್ಕೆ ಹೆಸರು ಬಂದಿಲ್ಲ ಅದರಲ್ಲಿ. ಸೊ ಹೀಗಾಗಿ ಸೆಕೆಂಡ್ ರೌಂಡ್ಗೆ ವಿದ್ಯಾರ್ಥಿಗಳು ಬಂದಿದ್ದೀರಾ. ಸೊ ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿ ಅದರಲ್ಲಿ ಕಾಲೇಜ್ ನಮ್ಗೆ ಬೇಡ, ಬೇರೆ ಕಾಲೇಜ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಬಂದಿರುವಂಥದ್ದು. ಎರಡನೇದಾಗಿ ಈ ಒಂದು ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ಸೆಕೆಂಡ್ ರೌಂಡ್ನ ಒಂದು ಎಲಿಜಿಬಲ್ ಅಥವಾ Verification ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಸೆಕೆಂಡ್ ರೌಂಡ್ಗೆ ಬಂದಿದ್ದೀರಾ. ನಂತರದಲ್ಲಿ ಫಸ್ಟ್ ರೌಂಡಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳು ಕೂಡ ಬಂದಿರುವಂಥದ್ದು. ಈ ನಾಲ್ಕು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡಲ್ಲಿ ಒಂದು ಆ ರೌಂಡಲ್ಲಿ ಹೆಸರು ಬರಬಹುದು, ಬರ್ದೇನೆ ಹೋಗ್ಬೋದು. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಸೀಟ್ ಇದೆಯಾ ಅಂತ ಏನು ಕೇಳಿದ್ರಲ್ಲ, ಈ ಸೆಕೆಂಡ್ ರೌಂಡ್ಗೆ ಬಂದಿರತಕ್ಕಂಥ ನಾಲ್ಕು ವಿದ್ಯಾರ್ಥಿಗಳಿಗೆ ಸೀಟ್ಗಳು ಈಗ ಉಳಿದಿಲ್ಲ. ಅಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಸೀಟ್ಗಳಂತೂ ತುಂಬಾ ಕಡಿಮೆ ಇದೆ ಅಂತ ಹೇಳಬಹುದಾಗಿರುವಂಥದ್ದು. ಸೀಟ್ ಮೆಟ್ರಿಕ್ಸ್ ಅನ್ನು ಕೂಡ ವಿದ್ಯಾರ್ಥಿಗಳು ನೀವು ಕೂಡ ವೀಕ್ಷಣೆ ಮಾಡಬಹುದು, ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ, ಯಾವ ಯಾವ ಕ್ಯಾಟಗರಿಗಳಿಗೆ ಅಂತ. ಇದರ ಪ್ರಕಾರ ನೋಡಿದ್ರೆ ಗೌರ್ಮೆಂಟ್ ಅಲ್ಲಿ ಈಗ ಪ್ರಸ್ತುತ ಸೀಟ್ಗಳು ತುಂಬಾ ಕಡಿಮೆ ಇದೆ. ಆ ಸೀಟ್ಗಳು ಕೂಡ ಈ ಒಂದು ಎಲಿಜಿಬಲ್ ಆಗಿ Verification ಆಗಿ ಈ ಎಲ್ಲ ಒಳಗಡೆ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆ ತುಂಬಾ ಕಡಿಮೆ ಇದೆ. ನಿಮ್ಗಾಗಾದ್ರೆ ಥರ್ಡ್ ಎಲಿಜಿಬಲ್ ಮೂರನೇ ಅರ್ಹತಾ ಪಟ್ಟಿನ ಪ್ರಕಟ ಮಾಡಲ್ವಾಗಾರೆ ಅದ್ರ ಬಗ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಒಂದು ಲಿಸ್ಟಲ್ಲಿ ಎಲ್ಲ ವಿದ್ಯಾರ್ಥಿಗಳು ಏನೋ ಸರಿಯಾಗಿ ಇರ್ತಾರೆ, ಸರಿಯಾಗಿ ಮಾಡಿರ್ತಾರೆ ಎಲ್ಲ ಒಂದು ಪ್ರೊಸೆಸ್ನ. ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲಾನು ಸರಿಯಾಗಿ ಮಾಡ್ತಾರೆ, ಅಥವಾ ಎಲ್ಲ ಒಂದು ಲಿಸ್ಟಲ್ಲಿ ಹೆಸರು ಬಂದವರೆಲ್ಲ ಅಡ್ಮಿಷನ್ ಸ್ಲಿಪ್ ತಗೊಂತಾರೆ, ಅಡ್ಮಿಷನ್ ಆಗ್ತಾರೆ, ಇನ್ನೊಂದು ಮತ್ತೊಂದು ಯಾವುದನ್ನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಥರ್ಡ್ ರೌಂಡ್ ಫೋರ್ತ್ ರೌಂಡ್ ಎಲ್ಲ ಮಾಡ್ತಾರೆ. ಬಟ್ ರೌಂಡ್ ಮಾಡಿದ್ರು ಕೂಡ ರೌಂಡ್ ಬೇರೆ, ಲಿಸ್ಟ್ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಎಲಿಜಿಬಲ್ ಅಂತಾನೆ ಪರಿಗಣಿಸ್ತಾ ಇರೋದ್ರಿಂದ ಅರವತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗಲ್ವಾ ಅಂದರೆ ಸಿಗಬಹುದು, ಬಟ್ ಸಾಧ್ಯತೆ ತುಂಬ ಕಡಿಮೆ ಇದೆ. ಸಿಕ್ಕರೂ ಕೂಡ ಸಿಕ್ಕರೂ ಕೂಡ ಹೇಳ್ತಿರುವಂಥದ್ದು ಅರವತ್ತ ಒಂಬತ್ತು ಪರ್ಸೆಂಟ್ ಮೇಲಿರುವಂಥ ವಿದ್ಯಾರ್ಥಿಗಳಿಗೆ, ಅರವತ್ತೆಂಟು ಪರ್ಸೆಂಟ್ ಮೇಲಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸಸ್ ಇರುತ್ತೆ ವಿನಃ ಸಿಕ್ಕರೆ ಹೇಳ್ತಿರುವಂಥದ್ದು ಅವಕಾಶ ಕೊಟ್ಟರೆ ಸೀಟ್ ಉಳಿದ್ರೆ ಬಿಡ್ತೀವಿ ಅಂತ ಸೆಕೆಂಡ್ ರೌಂಡ್ಗೆ ಹೇಳಿದ್ರು. ಸೀಟ್ ಉಳ್ಕೊಂತಲೇ ಗೊತ್ತಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಎಲಿಜಿಬಿಲಿಟಿ ಸೆಕೆಂಡ್ Verification ಲಿಸ್ಟನ್ನು ಪ್ರಕಟ ಮಾಡಿದ್ರು. ಅದೇ ರೀತಿ ಈಗ ಮೂರನೇ ಅರ್ಹತಾ ಪಟ್ಟಿಯನ್ನು ಪ್ರಕಟ ಆಗಬೇಕು ಅಂದರೆ ಸೀಟ್ ಇಲ್ಲಿ ಹಾಕಿ ಉಳ್ಕೋಬೇಕಾಗುತ್ತೆ. ಉಳ್ಕೊಂಡ್ರು ಎಪ್ಪತ್ತು ಪ್ಲಸ್ ಇರೋ ಪರ್ಸೆಂಟೇಜಿಗೆ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇದ್ದೀರಾ. ಸೊ ಹಾಗಾಗಿ ಅರವತ್ತೊಂಬತ್ತು ಅಥವಾ ಎಪ್ಪತ್ತು ಪರ್ಸೆಂಟ್ ಮೇಲಿರುವಂತಹ ಎಪ್ಪತ್ತರಿಂದ ಎಪ್ಪತ್ತೆರಡು ಏನಿದಾರಲ್ಲ ಈ ಮೆಚುರಿಟಿ ವಿದ್ಯಾರ್ಥಿಗಳು ಬಂದ್ಬಿಟ್ರು ಕೂಡ ಸೀಟ್ ಫಿಲ್ ಆಗ್ತವೆ. ಹಾಗಾಗಿ ಸಾಧ್ಯತೆ ತುಂಬ ಕಡಿಮೆ ಇದೆ ಮೂರನೇ ಅರ್ಹತಾ ಪಟ್ಟಿಗೆ ಬರುವಂಥದ್ದು. ಬರಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಬರಬಹುದು, ಬಂದರೂ ಸೀಟ್ ಸಿಗುವಂಥ ಸಾಧ್ಯತೆ ತುಂಬ ಕಡಿಮೆ ಇರುವಂಥದ್ದು. ಸೊ ಹಾಗಾಗಿ ಈ ಬಾರಿ ಅವ್ರು ಮಾಡಿರುವಂಥ ಪ್ರೊಸೆಸ್ಸಿಂದ ಸ್ವಲ್ಪ ಚೇಂಜಸ್ ಆಗ್ತಿದ್ದಾವೆ. ಸೊ ಹಾಗಾಗಿ ಕಷ್ಟ ಇದೆ ಸೀಟ್ ಸಿಗುವಂಥದ್ದು ಈ ಒಂದು ಅರವತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಇರುವಂಥವ್ರಿಗೆ. ಯಾಕಂದ್ರೆ ಇವಾಗ ಸೆಕೆಂಡ್ ರೌಂಡಲ್ಲಿ ಇರ್ತಕ್ಕಂಥ ಎಪ್ಪತ್ತೈದು ಪ್ಲಸ್ ಪರ್ಸೆಂಟ್ ಇರ್ತಕ್ಕಂಥ ಎಪ್ಪತ್ತೆರಡು ಪ್ಲಸ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಸೀಟ್ಗಳು ಸಿಗ್ತಾ ಇರುವಂಥ ಕಷ್ಟಗಳಿದ್ದಾವೆ. ಸೀಟ್ ಅವ್ರಿಗೆ ಸಿಕ್ಕಿಲ್ಲ. ಎಪ್ಪತ್ತೈದು ಇರುವಂಥವ್ರು ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು ಇರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಇನ್ನೂ ಆಗಿಲ್ಲ. ಸೊ ಹಾಗಾಗಿ ನೀವು ಎಲಿಜಿಬಲ್ ಆಗಿ ಬಂದರೂ ಕೂಡ ಸೀಟ್ ಸಿಗೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಸೊ ನಾನು ಯಾರಿಗೂ ಲೂಸ್ ಹೋಪನ್ನು ಕೊಡ್ತಿಲ್ಲ ಅಥವಾ ಸುಳ್ಳನ್ನು ಹೇಳ್ತಿಲ್ಲ, ಇರೋ ವಿಷಯ ಇದೆ ಅಂತ ಹೇಳ್ತೀನಿ. ಸಿಗಬಹುದು, ಸಿಗದೇನೆ ಇರ್ಬೋದು. ಒಟ್ಟಿನಲ್ಲಿ ಸದ್ಯಕ್ಕೆ ನಿಮ್ಮ ಪ್ರಶ್ನೆಗೆ ಇದು ಒಂದು ಕ್ಲಾರಿಟಿ ಉತ್ತರ ಅಂತ ಅನ್ಕೊಂತ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.